ತಾಲೂಕಿನ ತೈಲೂರು ಹೋಬಳಿಯ ಮಿಂಡಹಳ್ಳಿ ಗ್ರಾಮದಲ್ಲಿ ಸುಮಾರು ನಮ್ಮ ಅಸ್ಲಮಣ್ಣ ಹೇಳ್ದಂಗೆ ಐನೂರ ಐವತ್ತು ವರ್ಷಗಳ ಕಾಲ ಇತಿಹಾಸವುಳ್ಳ ಒಂದು ದರ್ಗಾನಲ್ಲಿ ಸುಮಾರು ವರ್ಷಗಳಿಂದ ನಮ್ಮ ನಾಯಕರುಗಳು, ನಮ್ಮ ಶ- ಈ ಭಾಗದ ಶಾಸಕರುಗಳು ಈ ಈ ಕಾರ್ಯಕ್ರಮಕ್ಕೆ ಬಂದು, ಈ ಕಾರ್ಯಕ್ರಮ ಇಲ್ಲಿ ಎಲ್ಲ ಜನಾಂಗದವರು ಸೇರಿ, ಹಿಂದೂ ಮುಸ್ಲಿಂ ನಾವೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ದಿಸೆಯಲ್ಲಿ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜಣ್ಣ ಅವರು ಇರ್ಬೋದು, ಅದೇ ರೀತಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂತಹ ಆದಿನಾರಾಯಣ ಇರ್ಬೋದು, ಅದೇ ರೀತಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನೀಲ್ಕಂಠನವರು ಕೊನೆ ಬಾರಿ ಇಲ್ಲಿ ಬಂದು ಬಹಳ ಅದ್ಭುತವಾಗಿ ಮಾತಾಡಿ ಹೋಗಿದ್ರು. ಆದ್ರೆ ನಮ್ ಜೊತೆ ಇವತ್ತಿಲ್ಲ. ಅವ್ರಿಗೆ ಇಲ್ಲಿ ನಮ್ಮ ದರ್ಗಾ ಕಮಿಟಿಯವರೆಲ್ಲ ಇವತ್ತು ಆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೋರ್ಕೊಂತ ಇದ್ದಾರೆ. ಯಾಕಂತ ಹೇಳಿದ್ರೆ ಕೊನೆ ವರ್ಷ ಇದ್ರು, ಬರೋ ವರ್ಷ ನಾವ್ ಇರ್ತೀವೋ, ಯಾರು ಇರ್ತಾರೋ ಯಾರು ಇರಲ್ಲೋ ಗೊತ್ತಿಲ್ಲ. ಆದ್ರೆ ಅವ್ರ ನೆನಪು ಮಾತ್ರ ಇದ್ದೋಗ್ತದೆ. ಅದಕ್ಕೆ ನಮ್ಮ ನೀಲ್ಕಂಠನ ಅವ್ರಿಗೆ ರಾಜಕೀಯಕ್ಕೆ ತರಬೇಕು, ಬೆಳೆಸ್ಬೇಕಂದ್ರೆ ಅವ್ರ ಗುರುಗಳು, ಅವ್ರ ಅಣ್ಣ ಎಲ್ಲ ಇಲ್ಲೇ ಇದ್ದಾರೆ. ನಮ್ ರಾಮಲಿಂಗರೆಡ್ಡಣ್ಣ ಅವರು ಅವರು ಅವ್ರು ಅವ್ರ ಇವತ್ತು ಅವ್ರ ತಮ್ಮ ಇಲ್ಲ ಅಂದ್ರೆ ಕೂಡ ಅಣ್ಣ ಬಂದಿದ್ದಾರೆ ಇವತ್ತು. ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಹಾಲಿ ಸದಸ್ಯರು, ಕರ್ನಾಟಕ ಸರ್ಕಾರದ ಜೈವಿಕ ಮಹಾಮಂಡಳಿಯ ಮಾಜಿ ಉಪಾಧ್ಯಕ್ಷರಾದಂತಹ ರಾಮಲಿಂಗರೆಡ್ಡನವರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ನಮ್ಮ ಮಿಂಡಹಳ್ಳಿ ಮೈನಾರಿಟಿ ವೆಲ್ಫೇರ್ ಅಸೋಸಿಯೇಷನ್ ಪರವಾಗಿ, ನಮ್ಮ ಖ್ವಾಜಾ ಹುಸೇನಿ ದರ್ಗಾ ಪರವಾಗಿ ನಮ್ಮ ರಾಮಲಿಂಗರೆಡ್ಡನ್ ಅವರಿಗೆ ಈ ಕಾರ್ಯಕ್ರಮದಲ್ಲಿ ಆತ್ಮೀಯ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ. ಆತ್ಮದಲ್ಲಿ ಯಾವ ಕುಂತ ಬೇಕನ ಬಡೆ ಆದ್ಮಿ.
सदर और सेक्रेटरी साहब है हमारे रामलिंग,
ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಹಾಗೂ ನಗರಸಭಾ ಅಧ್ಯಕ್ಷರಾದಂತಹ ಶ್ರೀಯುತ ಅಮಾನುಲ್ಲಾ ಸಾಹೇಬರು ಬಂದಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ, ಮಿಂಡಹಳ್ಳಿ ಮೈನಾರಿಟಿ ವೆಲ್ಫೇರ್ ಟ್ರಸ್ಟ್ ಪರವಾಗಿ, ದರ್ಗಾ ಕಮಿಟಿ ಪರವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ.
हमारे सदर साहब की तरफ से अमानुल्लाह भाई को गुलपोशी की जा रही है हमारे मिंडली
ಐಸಾ ಮಿಲೋ ಆರಾಮ್ ಸೆ ಸಮೀ.
माइनॉरिटी वेलफेयर ट्रस्ट की तरफ से।
ಅದೇ ರೀತಿ ನಮ್ಮ ದಿವಂಗತ ನಮ್ಮ ನೀಲ್ಕಂಠಣ್ಣರವರ ಸೋದರರು, ಈಗ ರಾಜಕೀಯವಾಗಿ ನಮ್ಮ ಅಣ್ಣ ಏನ್ ಕೆಲಸ ಮಾಡ್ತಾ ಇದ್ರು, ಎಲ್ಲಿ ಯಾವ ದರ್ಗಾಕ್ ಅವ್ರು ಭೇಟಿ ಕೊಡ್ತಾ ಇದ್ರು, ಆ ದರ್ಗಾಗೆ ನಂಗೆ ಭೇಟಿ ಕೊಡ್ಬೇಕು. ನಮ್ಮ ತೈಲೂರ್ ರಂಗಣ್ಣಗೆ ನಾವು ಹೇಳಿದಾಗ ಅವ್ರು ಖಂಡಿತ ಅವ್ರು ಬಂದೇ ಬರ್ತಾರೆ. ಅವ್ರ ಅಣ್ಣ ಏನೇನ್ ಕಾರ್ಯ ಕ- ಕೈಗೊಂಡ್ತಾ ಇದ್ರು ಅದೆಲ್ಲ ಬರ್ತಾರೆ. ಎಲ್ಲಾ ದರ್ಗಾಗಳು ದೇವಸ್ಥಾನಕ್ಕೆ ಬರ್ತಾರೆ, ಖಂಡಿತ ಬರ್ತಾರೆ ಅಂತ ಇವ್ರ ಪರವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ವಿ.
ರಾಜ್ಯ ಕಾರ್ಯದರ್ಶಿಗಳಾದಂತಹ, ಜಂಟಿ ಕಾರ್ಯದರ್ಶಿಗಳಾದಂತಹ, ಯುವ ಮುಖಂಡರಾದಂತಹ ಕಾರ್ಗಿಲ್ ವೆಂಕಟೇಶನ್ ಅವರು ಬಂದಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮದಲ್ಲಿ ಆತ್ಮೀಯವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ. ಸಿದ್ದರಾಮಯ್ಯ ಸಾಹೇಬರ ಆತ್ಮೀಯರಾದಂತಹ, ನಮ್ಮ ನಾಯಕರಾದಂತಹ, ಆ, ಕುರಿ ಮಂಡಳಿಯ ರಾಜ್ಯ ಉಪಾಧ್ಯಕ್ಷರಾದಂತಹ ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ಒಬಿಸಿ ರಾಜ್ಯ ಉಪಾಧ್ಯಕ್ಷರಾದಂತಹ ಚೆನ್ನಾಪುರ್ ವೆಂಕಟೇಶಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ. ವೈದ್ಯರು, ನಮ್ಮ ಸಮಾಜ ಸೇವಕರಾದಂತಹ ಡಾಕ್ಟರ್ ರಮೇಶ್ ಅಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದಲ್ಲಿ ಮುಂದೆ ಬರಬೇಕು ದಯವಿಟ್ಟು. ಸಾಲ ಮಾರವೈ.
ಮುಂದೆ ಬನ್ನಿ, सब तालियों के साथ इस्तकबाल करो। जोरदार तालियों के साथ उनकी।
ನಮ್ ವೆಂಕಟೇಶನ್ ಅವ್ರಿಗೆ ದರ್ಗಾ ಕಮಿಟಿ ಪ- ಅದೇ ರೀತಿ ಸುಲ್ತಾನ್ ನಮ್ಮ ಅಕ್ಮಲ್ ಬೇಗ್ ಸಾಹೇಬ್ರು ಟಿಪ್ಪು ಜಯಂತಿನಲ್ಲಿ ಅವ್ರಿಗೆ ನಮ್ಮ ಟಿಪ್ಪು ಸುಲ್ತಾನ್ ವೇಷಭೂಷಣ ಹಾಕಿ ನಾವು ಇದ್ ಮಾಡಿದ್ವಿ. ನಮ್ಮ ನಗರಸಭಾ ಸದಸ್ಯರು, ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದೀವಿ.
और हमारे अकमल भाई के मुच्छों से मालूम हो जाता है टीपू सुल्तान ही है।
ಅದೇ ರೀತಿ ಚೇರ್ಮನ್ ಆದಂತ ಶಿವಪ್ರಕಾಶ್ ಅವರು ಬಂದಿದ್ದಾರೆ, ಮಾಜಿ ಚೇರ್ಮನ್.
माशाअल्लाह।
ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದೀವಿ. ನಮ್ಮ ಕಾಂಗ್ರೆಸ್ನ ನಿಷ್ಠಾವಂತ ನಾಯಕರಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪಕ್ಷ ಕಷ್ಟ ಕಾಲದಲ್ಲಿ ಇದ್ದಾಗ ರಾತ್ರಿ ಹನ್ನೊಂದು ಗಂಟೆಗೂ ಕೂಡ ನಮ್ಮ ಈ ಭಾಗದಲ್ಲಿ ಎರಡು ಜನ ಫೋನ್ ಮಾಡ್ತಾರೆ, ಒಂದು ತೈಲೂರು ರಂಗಣ್ಣ ಪಾರ್ಟಿ ಅಂತ. ಅದೇ ರೀತಿ ನಮ್ಮ ವೆಲ್ವಿಷರು, ಅದೇ ನಮ್ಮ ಈ ಭಾಗದ ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ನಾಯಕರಾದಂತಹ ನಮ್ಮ ತೈಲೂರು ರಂಗಣ್ಣ ಅವರು ಯಾವುದೇ ಕಾರ್ಯಕ್ರಮ ಇರ್ಲಿ, ನಮ್ಮ ರಾಮಲಿಂಗರೆಡ್ಡನ್ನ ಇರ್ಬೋದು, ನಮ್ಮ ನೀಲ್ಕಂಠನ ಇರ್ಬೋದು, ಈ ಭಾಗದಲ್ಲಿ ಅವ್ರು ಜವಾಬ್ದಾರಿ ಕೊಡ್ತಾರೆ. ಅವ್ರು ಅಷ್ಟೇ. ಯಾಕಂತ ಹೇಳಿದ್ರೆ ಎಲ್ರಿಗೂ ಫೋನ್ಗಳು ಮಾಡಿ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಇದ್ ಮಾಡಿದ್ದಾರೆ.
जोरदार तालियों के साथ,
ಅದಕ್ಕೆ ನಮ್ಮ ತೈಲೂರು ರಂಗಣ್ಣ ಅವ್ರಿಗೆ ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಸ್ವಾಗತ ಬಯಸ್ತಾ ಇದ್ದೀವಿ. ತೋಟ ಸಾಹೇಬ್ರೆ ಮುಂದೆ ಬನ್ನಿ. ಈ ರಾಮಲಿಂಗರೆಡ್ಡನ ಜೊತೆ ಬಂದಿರ್ತಕ್ಕಂತ ಮಣಿ ಓ, ಆ ಬಾ, ಬಾ. ಚಪ್ಪಾಳೆ ಹೊಡೀರಪ್ಪ.
जोरदार तालियों के साथ।
ಅದೇ ರೀತಿ
हाँ।
ಮೋದಿ ಸದಸ್ಯರಂತದ ರಾಣಾ ಸುರೇಶ್ ಅಣ್ಣ ಸುರೇಶ್ ಅಣ್ಣ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೀವಿ. ಅದೇ ರೀತಿ మీ ಅಣ್ಣ.
ಮುಂದಕ್ಕೆ ರಮೇಶಣ್ಣ ಮಾರೋ ಖಾಲಿ.
जोरदार तालियों के साथ इस्तकबाल करो भाई, मारो भाई तालियां मारो भाई।
ದಲ್ಲಿ ಸ್ವಾಗತ ಬಯಸ್ತಾ ಇದೀವಿ. ఎవరు ఉండారు?
ಸುಬ್ಬಣ್ಣ రాలేదా? కొంపల్లి.
ಮಿಂಡಳ್ಳಿ ಅಶೋಕಣ್ಣವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ, ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದೀವಿ. ಈ ಸ್ವಾಗತ ಭಾಷಣ ಮಾಡ್ಲಿಕ್ಕೆ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ. ನಮ್ಮ ಖ್ವಾಜಾ ಹುಸೇನ್ ದರ್ಗಾನಲ್ಲಿ ಮಾತ್ರ. ಯಾಕಂತ ಹೇಳಿದ್ರೆ ಈ ಗ್ರಾಮದಲ್ಲಿ ದೇವರು ಅವ್ರಿಗೆ ಒಳ್ಳೆ ಐಶ್ ಆ, ಒಳ್ಳೆ ರೀತಿ
और कितना वक्त लगेगा?
सुल्तान।
दस पंद्रह मिनट। ओके।
अस्सलाम वालेकुम वरहमतुल्लाहि वबरकातुहू।
तालियों से इस्तकबाल करो भाई, जोरदार तालियां।
ನಮ್ಮ ರಾಮಲಿಂಗಾರೆಡ್ಡಿ ಅನ್ನೋ ಎರಡು ಮಾತು ಮಾತಾಡ್ಬೇಕಂತ ನಾನು ಇಚ್ಛೆಯನ್ನು ಪಡ್ತಾ ಇದ್ದೀನಿ.